ಸೀತಪಾಲ ಅನ್ನುವ ಗ್ರಾಮದಲ್ಲಿ ವೆನ್ನೆಲ ಹರಿತ ಅನ್ನುವ ಇಬ್ಬರು ಸ್ನೇಹಿತೆಯರಿದ್ದರು. ಅವರಿಗೆ ಒಬ್ಬರಂದ್ರೆ ಇನ್ನೊಬ್ಬರಿಗೆ ಎಷ್ಟೋ ಇಷ್ಟ. ಎಲ್ಲಿಗೆ ಹೋದರೂ ಕೂಡ ಒಬ್ಬರನ್ನು ಬಿಟ್ಟು ಇನ್ನೊಬ್ರು ಹೋಗ್ತಾ ಇರ್ಲಿಲ್ಲ. ವೆನ್ನೆಲ, ಆ ಹರಿತಂಗೆ ಜ್ವರ ಬಂದ್ರೆ ನಿನ್ಗೇನಾಗಿದೆ, ಸ್ಕೂಲ್ಗೆ ಹೋಗದೆ? ನಿನಗಿದೆ ಕೊನೆ ಸಲ ಹೇಳ್ತಾ ಇದೀನಿ, ಸ್ಕೂಲ್ಗೆ ಲೇಟ್ ಆಗಿದೆ ಈಗಾಗ್ಲೇ, ಬಾ ಸ್ಕೂಲ್ಗೆ ಎನ್ನುತ್ತಾ ವೆನ್ನೆಲಳ ಅಮ್ಮ ಆದ ಶಾರದಾ ವೆನ್ನೆಲಳನ್ನು ಸ್ಕೂಲ್ಗೆ ಕರ್ಕೊಂಡು ಹೋಗ್ತಾ ಇರ್ತಾಳೆ. ಆಗ ವೆನ್ನೆಲ, ಅಮ್ಮ ನಿನ್ಗೆ ಹೇಳ್ದೆ ಅಲ್ಲ ನನ್ ಫ್ರೆಂಡ್ ಹರಿತಂಗೆ ಜ್ವರ ಬಂದಿದೆ ಅಂತ, ನಾನು ಅವಳನ್ನ ನೋಡ್ಕೋಬೇಕು, ಸ್ಕೂಲ್ಗೆ ಹೋಗಲ್ಲ ನಾನು ಎಂದು ಬಿರುಸಾಗಿ ಹೇಳುತ್ತಾಳೆ ವೆನ್ನೆಲ. ಆದ್ರಿಂದ ಶಾರದಾ ಕೋಪದಿಂದ, ಇಷ್ಟಿಲ್ಲ ನೀನು ನನಗೆ ಎದುರು ಹೇಳ್ತಾ ಇದೀಯಾ? ಆದ್ರೂ ಹರಿತಂಗೆ ಅಮ್ಮ ಅಪ್ಪ ಇದಾರಲ್ಲ, ಅವ್ರು ನೋಡ್ಕೋತಾರೆ ಬಿಡು. ಅವ್ರು ನೋಡ್ಕೊಂಡ್ರೆ ನನ್ ಫ್ರೆಂಡನ್ನ ನಾನ್ ನೋಡ್ಕೋಬಾರ್ದಾ? ನೀನು ಹೊಡೆದ್ರು ಬೈದ್ರು ನಾನು ಸ್ಕೂಲ್ಗೆ ಹೋಗಲ್ಲ, ನನ್ ಫ್ರೆಂಡ್ ಹರಿತ ಹತ್ರನೇ ಹೋಗ್ತೀನಿ ಎನ್ನುತ್ತಾಳೆ ವೆನ್ನೆಲ. ಆದ್ರಿಂದ ಇನ್ನು ಏನು ಮಾಡಲಾರದೆ ವೆನ್ನೆಲಳ ತಾಯಿಯಾದ ಶಾರದಾ ವೆನ್ನೆಲನನ್ನು ಹರಿತಳ ಹತ್ರ ಕಳಿಸುತ್ತಾಳೆ. ವೆನ್ನೆಲ, ನಾನ್ ಬಂದ್ಬಿಟ್ಟೆ ನೋಡು, ಇಲ್ ನೋಡು, ನಿನಗೆ ಇಷ್ಟ ಅಂತ ಕೆಂಪನೆ ಪೇರ್ಲೆ ಹಣ್ಣು ಕೂಡ ತಂದಿದ್ದೀನಿ ಎನ್ನುತ್ತಾ ವೆನ್ನೆಲ ತಾನು ತಂದ ಪೇರಲೆ ಹಣ್ಣನ್ನು ಹರಿತಂಗೆ ಕೊಡುತ್ತಾಳೆ. ಅದನ್ನು ನೋಡಿ ಹರಿತ ಎಷ್ಟೋ ಸಂತೋಷದಿಂದ ಎದ್ದು ಕೂತ್ಕೋತಾಳೆ. ಆ ಪೇರಲೆ ಹಣ್ಣು ತಿಂತಾ ಇರ್ತಾಳೆ. ಹರಿತ ಅದನ್ನು ತಿನ್ನುವುದನ್ನು ನೋಡಿದ ಅವಳ ಅಪ್ಪ ಅಮ್ಮ ಎಷ್ಟೋ ಸಂತೋಷಿಸುತ್ತಾರೆ. ಬೆಳಿಗ್ಗೆಯಿಂದ ತಿನ್ನು ಅಂತ ಎಷ್ಟು ಬೇಡ್ಕೊಂಡ್ರು ಕೂಡ ನಿನ್ನ ಫ್ರೆಂಡ್ ನಿಜಕ್ಕೂ ಏನು ತಿಂದಿಲ್ಲ. ಈಗ ನೀನು ಬಂದು ಎರಡು ಪೇರ್ಲೆ ಹಣ್ಣು ಕೊಡ್ತಲೇ ಚಂಗಂತ ಎದ್ದು ಕೂತ್ಕೊಂಡು ತಿಂತಾ ಇದ್ದಾಳೆ. ನಮಗಿಂತ ನೀನೇ ಹೆಚ್ಚಾಗಿದೆ ಅವಳಿಗೆ ಎಂದು ಹರಿತಾಳ ಅಮ್ಮ ಯಶೋಧ ನಗುತ್ತಾ ಇರುತ್ತಾಳೆ. ಹಾಗೆ ಇಬ್ಬರು ಸ್ನೇಹಿತರು ಎಷ್ಟೋ ಆಪ್ಯಾಯದಿಂದ ಕಲಿತು ಬೆರೆತು ಜೀವಿಸ್ತಾ ಇರ್ತಾರೆ. ಅವರು ಬೆಳೆದು ದೊಡ್ಡವರಾಗುತ್ತಾರೆ. ಅವರು ಓದುಗಳು ಕೂಡ ಪೂರ್ತಿಯಾಗಿದ್ದರಿಂದ ಅವರಿಗೆ ಮದುವೆ ಕೂಡ ಮಾಡೋಣ ಅಂತ ಅನ್ಕೋತಾರೆ ಅವರ ಅಪ್ಪ ಅಮ್ಮ. ವೆನ್ನೆಲ, ನಮ್ಮ ಮನೆಯಲ್ಲಿ ನಂಗೆ ಮದ್ವೆ ಸಂಬಂಧ ನೋಡ್ತಾ ಇದ್ದಾರೆ, ಯಾವಾಗಾದ್ರೂ ನನ್ಗೆ ಮದ್ವೆ ಮಾಡಬಹುದು. ನಾನು ಮದ್ವೆ ಮಾಡ್ಕೊಂಡು ಹೋದ ಮೇಲೆ ನೀನು ನನ್ನನ್ನ ಅವಾಗವಾಗಾದ್ರೂ ನೋಡೋದಕ್ಕೆ ಬರ್ಬೇಕು ಎನ್ನುತ್ತಾ ಹರಿತಾ ದುಃಖ ಪಡುತ್ತಾ ಹೇಳುತ್ತಾಳೆ. ಆಗ ವೆನ್ನೆಲ ಕೂಡ ಆ ಮಾತಿಗೆ ದುಃಖ ಪಡುತ್ತಾ, ಹರಿತಾ, ನನಗ್ ಕೂಡ ಮದ್ವೆ ಸಂಬಂಧ ನೋಡ್ತಾ ಇದ್ದಾರೆ. ನಿಜಕ್ಕೂ ಮದ್ವೆ ಮಾಡ್ಕೊಂಡ ಮೇಲೆ ನಾನು ನಿನ್ನನ್ನು ಯಾವಾಗ್ಲೂ ಭೇಟಿ ಆಗಲ್ಲ ಅಂತ ತುಂಬಾ ಭಯವಾಗ್ತಾ ಇದೆ. ನಮ್ಗೆ ಮದುವೆ ಆದ ಮೇಲೆ ಕೂಡ ನಾವು ತಿಂಗಳಿಗೊಂದ್ಸಲ ಆದ್ರೂ ಭೇಟಿ ಆಗ್ಬೇಕು ಹರಿತಾ. ಅಯ್ಯೋ, ತಿಂಗಳಿಗೊಂದ್ಸಲನಾ? ಇಲ್ಲ ಹರಿತಾ, ವಾರಕ್ಕೊಂದ್ಸಲ ಆದ್ರೂ ಭೇಟಿ ಆಗ್ಬೇಕು ಎಂದು ಅವರಿಬ್ಬರು ತಮಗೆ ಮದುವೆ ಆದರೆ ಮತ್ತೆ ಯಾವಾಗ ಭೇಟಿಯಾಗುತ್ತೀವೋ ಎಂದು ದುಃಖ ಪಡ್ತಾ ಇರ್ತಾರೆ. ಸ್ವಲ್ಪ ದಿನದ ನಂತರ ವೆನ್ನೆಲಂಗೆ ಒಬ್ಬ ಮಿಡಲ್ ಕ್ಲಾಸ್ ಹುಡುಗನನ್ನು ನೋಡಿ ಮದುವೆ ಮಾಡುತ್ತಾರೆ ವೆನ್ನೆಲ ಅಪ್ಪ ಅಮ್ಮ. ವೆನ್ನೆಲ, ನನಗಿಂತ ಮೊದಲು ನಿನಗೆ ಮದುವೆಯಾಗಿ ಹೋಗಿದೆ. ಅತ್ತೆಯವರ ಮನೆಗೆ ಹೋದ ಮೇಲೆ ನೀನು ನನ್ನನ್ನ ಮರಿಬೇಡ, ಅವಾಗವಾಗ ನನ್ನನ್ನ ಭೇಟಿಯಾಗೋದಕ್ಕಾದ್ರೂ ನೀನು ಊರಿಗೆ ಬರ್ಬೇಕು ಎಂದು ದುಃಖ ಪಡುತ್ತಾ ಹೇಳುತ್ತಾಳೆ ಹರಿತಾ. ಆಗ ವೆನ್ನೆಲ ಕೂಡ ದುಃಖ ಪಡುತ್ತಾ, ಹರಿತಾ, ನೀನೇನು ದುಃಖ ಪಡಬೇಡ, ನಾವು ಅಂದ್ಕೊಂಡ ಹಾಗೆ ಪ್ರತಿ ವಾರ ನಾವು ಭೇಟಿಯಾಗಿ ಮಾತಾಡೋಣ.
ಎನ್ನುತ್ತಾ ವೆನ್ನೆಲ ಹರಿತಂಗೆ ಧೈರ್ಯ ಹೇಳುತ್ತಾಳೆ. ನಂತರ ವೆನ್ನೆಲ ಹೇಳಿದ ಹಾಗೆ ಪ್ರತಿ ವಾರ ಕೇವಲ ಹರಿತಗಾಗಿಯೇ ತನ್ನ ಊರಿಗೆ ಬಂದು ತನ್ನ ಅಮ್ಮ ಅಪ್ಪನನ್ನು ಕೂಡ ಭೇಟಿಯಾಗದೆ ಕೇವಲ ಹರಿತನ್ನು ಮಾತ್ರವೇ ಭೇಟಿಯಾಗಿ ಹೋಗ್ತಾ ಇದ್ಲು. ಅವರ ಸ್ನೇಹವನ್ನು ನೋಡಿ ಎಲ್ಲರೂ ಎಷ್ಟೋ ದೊಡ್ಡದಾಗಿ ಹೇಳ್ತಾ ಇದ್ರು. ಹಾಗೆ ಸ್ವಲ್ಪ ದಿನ ಕಳೆದ ನಂತರ ಒಂದು ದಿನ ಹರಿತ ಮಾರ್ಕೆಟ್ ಅಲ್ಲಿ ತರಕಾರಿ ತಗೋತಾ ಇದ್ರೆ ಅವಳನ್ನು ಒಬ್ಬ ದೊಡ್ಡ ಮನೆಯ ಹುಡುಗನಾದ ಪ್ರಸಾದ್ ನೋಡಿ ಇಷ್ಟಪಡುತ್ತಾನೆ. ಆ ನಂತರ ದೊಡ್ಡವರನ್ನು ಒಪ್ಪಿಸಿ ಹರಿತಳ ಜೊತೆ ಮದುವೆ ಕೂಡ ಕುದುರಿಸುತ್ತಾರೆ. ಈ ವಿಷಯ ತಿಳಿದ ವೆನ್ನೆಲ ತಕ್ಷಣ ಹರಿತಳ ಹತ್ರ ಬಂದು, ಹರಿತಾ, ಎಷ್ಟು ಒಳ್ಳೆ ವಿಷಯ ಕಣೆ ಇದು, ಕಡೆಗೆ ನಿಂಗೂ ಕೂಡ ಮದುವೆ ಆಗಿ ಹೋಗ್ತಾ ಇದೆ. ಹೌದು ವೆನ್ನೆಲ, ನಿಂಗ್ ಗೊತ್ತಾ, ನಮ್ಮ ಮನೆಯವರು ಅವರ ಊರಲ್ಲಿ ಎಷ್ಟು ದೊಡ್ಡ ಜಮೀನ್ದಾರರಂತೆ, ಅವರಿಗೆ ಕಾರು ಬಂಗ್ಲೆ ಎಷ್ಟೋ ಇದೆಯಂತೆ ಎಂದು ಹರಿತಾ ತನಗೆ ಆಗುವ ಗಂಡನ ಬಗ್ಗೆ ದೊಡ್ಡದಾಗಿ ಹೇಳುತ್ತಾಳೆ. ಅದೆಲ್ಲ ಕೇಳಿದ ವೆನ್ನೆಲ ಸಂತೋಷದಿಂದ, ಹೌದಾ, ನಿನ್ನಂತಹ ಒಳ್ಳೆಯವಳಿಗೆ ಅಂತಹ ದೊಡ್ಡ ಸಂಬಂಧನೇ ಬರುತ್ತೆ. ಹಾಗೆ ಇಬ್ಬರು ಎಷ್ಟೋ ಸಂತೋಷದಿಂದ ಮಾತಾಡ್ತಾರೆ. ನಂತರ ಹರಿತಂಗೆ ಪ್ರಸಾದನ ಜೊತೆ ಮದುವೆ ನಡೆದು ಹೋಗುತ್ತೆ. ಹರಿತಂಗೆ ಮದುವೆಯಾದ ಕೆಲ ದಿನದವರೆಗೆ ಹರಿತಾ ಪ್ರತಿ ವಾರ ವೆನ್ನೆಲನ್ನು ಭೇಟಿಯಾಗ್ತಾ ಇರ್ತಾಳೆ. ನಂತರ ಹರಿತಾ ತನ್ನ ಅತ್ತೆಯವರ ಮನೆಯಲ್ಲಿ ಇರುವ ಸಂಪತ್ತಿನಲ್ಲಿದ್ದು ಅವಳಿಗೆ ಅಹಂಕಾರ ಬೆಳೆದು ಹೋಗುತ್ತದೆ. ಒಂದು ದಿನ ಹರಿತಾ ವೆನ್ನೆಲನ್ನು ನೋಡಿ ಮಾತನಾಡುತ್ತಾ ಇದ್ರೆ, ಏನು ವೆನ್ನೆಲ ಈ ಸೀರೆ, ಈಗಾಗ್ಲೇ ಈ ಸೀರೆನಲ್ಲಿ ನೀನು ನಾಲ್ಕು ಸರ ಹಾಕೊಂಡಿದ್ಯಾ ಗೊತ್ತಾ, ಆದ್ರೂ ನಿನಗೆ ಇದಕ್ಕಿಂತ ಒಳ್ಳೆ ಸೀರೆ ಇಲ್ವಾ? ನನ್ ಸೀರೆ ನೋಡಿದ್ಯಾ ಹೇಗಿದ್ಯಾ? ನಾನು ಒಂದು ಸಲ ಕಟ್ಕೊಂಡಿದ್ದನ್ನ ಮತ್ತೊಂದ್ಸಲ ಕಟ್ಟಲ್ಲ ಗೊತ್ತಾ ಎನ್ನುತ್ತಾ ಹರಿತಾ ಮಾತಾಡ್ತಾ ಇರ್ತಾಳೆ. ಮೊದಲ ಸಲ ಅವರ ಮಧ್ಯೆ ಅಂತಹ ಮಾತುಗಳು ಬಂದಿದ್ದರಿಂದ ವೆನ್ನೆಲಂಗೆ ಏನು ಮಾತನಾಡಲು ಅರ್ಥವಾಗೋದಿಲ್ಲ. ನಂತರ ಕೂಡ ಅವರು ಭೇಟಿಯಾದ ಪ್ರತಿ ಸಲ ಹರಿತಾ ವೆನ್ನೆಲಳ ಬಗ್ಗೆ, ವೆನ್ನೆಲಳ ಆಸ್ತಿ ಅಂತಸ್ತಿನ ಬಗ್ಗೆ ಹೀಗೆ ಚಿಕ್ಕ ನೋಟ ತೋರುತ್ತಾ ಮಾತಾಡ್ತಾ ಇರ್ತಾಳೆ. ವೆನ್ನೆಲ, ಇನ್ನು ಪ್ರತಿ ವಾರ ನಾವು ಭೇಟಿಯಾಗೋದು ಆಗೋದಿಲ್ಲಪ್ಪ. ಹೌದಾ, ಯಾಕೆ ಹರಿತಾ, ಏನಾಯ್ತು? ಏನಿಲ್ಲ ವೆನ್ನೆಲ, ಪ್ರತಿ ವಾರ ನನ್ನ ಫ್ರೆಂಡ್ಸ್ ಪಾರ್ಟಿ ಪ್ಲಾನ್ ಮಾಡ್ತಾ ಇದ್ದಾರೆ. ನಾನು ನಿನ್ನಿಂದ ಯಾವಾಗ್ಲೂ ಮಿಸ್ ಆಗ್ತಾ ಇದ್ದೀನಿ. ಇನ್ ಮೇಲಿಂದ ಯಾವ ಪಾರ್ಟಿನೂ ನಾನು ಮಿಸ್ ಆಗಲ್ಲ ಅನ್ಕೋತಾ ಇದ್ದೀನಿ. ಕನಿಷ್ಠ ನಮ್ಮ ಪಾರ್ಟಿಗೆ ನಿನ್ನನ್ನು ಕೂಡ ಕರ್ಕೊಂಡು ಹೋಗೋಣ ಅಂದ್ರೆ ನಿನ್ನ ಅವತಾರ ಬಹಳ ಲೋ ಕ್ಲಾಸ್ ಆಗಿದೆ ಎನ್ನುತ್ತಾ ಹರಿತಾ ವೆನ್ನೆಲಳ ಬಗ್ಗೆ ಬಹಳ ಕಡಿಮೆಯಾಗಿ ಮಾತನಾಡುತ್ತಾಳೆ. ಆ ಮಾತಿಗೆ ವೆನ್ನೆಲ ಬಹಳ ದುಃಖ ಪಡುತ್ತಾಳೆ. ನಂತರ ಅವರಿಬ್ಬರು ಭೇಟಿಯಾಗುವುದು ಅನ್ನೋದು ಯಾವತ್ತಿಗೂ ನಡೆಯಲಿಲ್ಲ. ಒಂದು ವರ್ಷ ಸರಿಯಾಗಿ ಮಳೆಯಾಗದೆ ಬೆಳೆ ಬೆಳೆಯಲಿಲ್ಲ. ಅದರಿಂದ ವೆನ್ನೆಲಳ ಗಂಡನಾದ ಗಿರಿ, ವೆನ್ನೆಲ, ನೀನು ಏನು ಅಂದ್ಕೋತಾ ಇದ್ರೆ ನಿಂಗೊಂದು ಹೇಳ್ತೀನಿ, ಈ ವರ್ಷ ಮಳೆ ಇಲ್ಲದೆ ಬೆಳೆಯೆಲ್ಲ ಬೆಳೀಲಿಲ್ಲ. ಆ ವಿಷಯ ನಿಂಗೆ ಗೊತ್ತಿದೆ ಅಲ್ವಾ? ಆದ್ರೆ ಬೆಳೆ ಬೆಳೆಯದಿದ್ದ ಮಾತ್ರಕ್ಕೆ ನಾವು ಕಟ್ಟಬೇಕಾದ ಸಾಲ ಕಟ್ಟಲೇಬೇಕಲ್ಲ. ಈ ಸಾಲ ಕಟ್ಟದೇ ಇದ್ರೆ ನಮ್ಮ ಮನೇನ ಎಳ್ಕೋತಾರೆ ಅವರು. ಅದಕ್ಕೆ ನೀನು ಒಂದು ಸಲ ನಿನ್ನ ಫ್ರೆಂಡ್ ಆದ ಹರಿತನ ಸ್ವಲ್ಪ ದುಡ್ಡು ಕೇಳ್ತ್ಯಾ ಎಂದು ಕೇಳುತ್ತಾನೆ. ಅದಕ್ಕೆ ವೆನ್ನೆಲ ಮೊದಲು ಒಪ್ಪಿಕೊಳ್ಳದೆ ಇದ್ದರೂ ನಂತರ ಗಿರಿಯ ಬಲವಂತದಿಂದ ಒಪ್ಪಿಕೊಂಡು ಹರಿತಳ ಹತ್ತಿರ ಹೋಗಿ ದುಡ್ಡು ಕೇಳುತ್ತಾಳೆ. ಏನು ವೆನ್ನೆಲ, ನೀನು ನನ್ನ ಫ್ರೆಂಡ್ ಆದ ಮಾತ್ರಕ್ಕೆ ನಿಂಗೆ ದುಡ್ಡು ಕೊಡ್ತೀನಿ ಅಂತ ಹೇಗ್ ಅಂದ್ಕೊಂಡೆ?
ಯಾವಾಗ್ಲೂ ತಗೊಂಡ ದುಡ್ಡೇ ಈಗ್ಲೂ ಕಟ್ಟಿಲ್ಲ, ಇನ್ನು ನನ್ನ ಹತ್ರ ತಗೊಂಡಿದ್ದನ್ನ ಕಟ್ತೀಯ ಅಂತ ಏನ್ ಗ್ಯಾರಂಟಿ ಇದೆ? ಆದ್ರೂ ಆ ಬೋಡಿ ಮನೆ ಇದ್ದೇನು ಲಾಭ, ಇದ್ರೆ ಎಷ್ಟು ಹೋದ್ರೆಷ್ಟು ಎನ್ನುತ್ತಾ ಹರಿತ ಮಾತನಾಡುವಾಗ ವೆನ್ನೆಲ ಬಹಳ ದುಃಖ ಪಡುತ್ತಾಳೆ. ಏನು ಮಾತನಾಡದೆ ಅಲ್ಲಿಂದ ಹೊರಟು ಹೋಗುತ್ತಾಳೆ. ನಂತರ ಇನ್ಯಾವತ್ತೂ ಕೂಡ ಅವರಿಬ್ಬರು ಭೇಟಿಯಾಗಲಿಲ್ಲ. ಒಂದು ದಿನ ವೆನ್ನೆಲ ಊರಿಗೆ ದೂರದಲ್ಲಿರುವ ಬಾವಿಯಿಂದ ನೀರು ತರುತ್ತಾ ಇರುವಾಗ ಆಗಲೇ ಬಹಳ ಮುದುಕನಾದ ಒಬ್ಬ ಸನ್ಯಾಸಿ ಬಹಳ ಕಷ್ಟದಿಂದ ತನ್ನ ಕೈಯಲ್ಲಿರುವ ಮಡಕೆಯನ್ನು ಎತ್ತುಕೊಂಡು ಹೋಗುವುದನ್ನು ನೋಡುತ್ತಾಳೆ ವೆನ್ನೆಲ. ಅಯ್ಯ ಸ್ವಾಮಿ, ಆ ಮಡಕೆ ನಂಗ್ ಕೊಡಿ, ನಾನ್ ತಗೊಂಬರ್ತೀನಿ. ಅಯ್ಯೋ, ಏನು ಪರವಾಗಿಲ್ಲಮ್ಮ. ಸ್ವಾಮಿ, ನೀವು ಈ ವಯಸ್ಸಲ್ಲಿ ಯಾಕೆ ಕಷ್ಟಪಡ್ತೀರಾ, ಇಲ್ಲಿ ಕೊಡಿ ಎನ್ನುತ್ತಾ ವೆನ್ನೆಲ ಸನ್ಯಾಸಿ ಹತ್ತಿರದಿಂದ ಮಡಕೆ ತೆಗೆದುಕೊಂಡು ಆ ಸನ್ಯಾಸಿಯ ಆಶ್ರಮಕ್ಕೆ ಹೋಗುತ್ತಾಳೆ. ವೆನ್ನೆಲಳ ಒಳ್ಳೆತನ ಮೆಚ್ಚಿದ ಆ ಸನ್ಯಾಸಿ, ಅಮ್ಮ, ನಿನ್ನನ್ನು ನೋಡಿದ್ರೆ ಬಹಳ ಒಳ್ಳೆಯವಳಾಗಿದ್ದೀಯಾ, ಆದ್ರೆ ನಿನ್ನ ಮುಖದಲ್ಲಿ ಏನೋ ದಿಗಿಲು ಕಾಣಿಸ್ತಾ ಇದೆ ನಂಗೆ, ಅದೇನೋ ಹೇಳು ತಾಯಿ ನನಗೆ, ಆದ್ರೆ ನಾನು ತೀರಿಸ್ತೀನಿ ಎನ್ನುತ್ತಾ ಕೇಳುತ್ತಾನೆ. ಸ್ವಾಮಿ, ನಮ್ಮವರು ಬಹಳ ಕಷ್ಟದಲ್ಲಿದ್ದಾರೆ ಎನ್ನುತ್ತಾ ವೆನ್ನೆಲ ನಡೆದ ವಿಷಯವನ್ನೆಲ್ಲ ಹೇಳುತ್ತಾಳೆ. ಆಗ ಸನ್ಯಾಸಿ ವೆನ್ನೆಲ ಮೇಲೆ ಬಹಳ ಕರುಣೆ ತೋರಿ ಒಂದು ಮಾಯಾ ಮಡಿಕೆ ಕೊಡುತ್ತಾನೆ. ಅಮ್ಮ, ದಿನವೂ ಸೂರ್ಯೋದಯವಾಗುತ್ತಲೇ ಇದರಲ್ಲಿ ಒಂದು ತುಳಸಿ ಎಲೆ ಹಾಕು, ಇದೇ ನಿನ್ನನ್ನ ರಕ್ಷಿಸುತ್ತದೆ ಎಂದು ಹೇಳುತ್ತಾನೆ. ವೆನ್ನೆಲ ಸನ್ಯಾಸಿ ಹೇಳಿದ ಹಾಗೆ ಬೆಳಿಗ್ಗೆ ಹೊತ್ತು ಸೂರ್ಯೋದಯ ಆಗುತ್ತಲೇ ಮಡಕೆಯಲ್ಲಿ ಒಂದು ತುಳಸಿ ಎಲೆ ಹಾಕುತ್ತಾಳೆ. ಆಗ ಆ ಮಡಕೆಯಲ್ಲಿ ಕೆಲವು ಬಂಗಾರದ ನಾಣ್ಯಗಳು ಬರುತ್ತೆ. ಅದನ್ನು ನೋಡಿ ವೆನ್ನೆಲ ಆಶ್ಚರ್ಯದ ಜೊತೆಗೆ ಬಹಳ ಸಂತೋಷಿಸುತ್ತಾಳೆ. ನಂತರ ಆ ನಾಣ್ಯಗಳನ್ನು ಮಾರಿಕೊಂಡು ಅದರಿಂದ ಬಂದ ದುಡ್ಡಿನಿಂದ ವ್ಯಾಪಾರ ಶುರು ಮಾಡಿ ಬಹಳ ಸಂಪಾದಿಸಲಿಕ್ಕೆ ಶುರು ಮಾಡುತ್ತಾರೆ. ಹಾಗೆ ವೆನ್ನೆಲ ಹರಿತಳಗಿಂತ ಬಹಳ ದುಡ್ಡಿರುವ ವ್ಯಕ್ತಿಯಾಗಿ ಬದಲಾಗುತ್ತಾಳೆ. ಈ ವಿಷಯ ತಿಳಿದುಕೊಂಡು ಹರಿತ ಓಡೋಡಿ ವೆನ್ನೆಲ ಹತ್ತಿರ ಬಂದು ಒಳ್ಳೊಳ್ಳೆ ಮಾತುಗಳಿಂದ ಮಾತಾಡ್ತಾ ಇರ್ತಾಳೆ. ವೆನ್ನೆಲ, ನೀನ್ ಇಷ್ಟೆಲ್ಲ ಆಸ್ತಿ ಸಂಪಾದಿಸಲಿಕ್ಕೆ ಕಾರಣವೇನು ಎಂದು ಕೇಳುವಾಗ ವೆನ್ನೆಲ ತನಗೆ ನಡೆದ ವಿಷಯವನ್ನೆಲ್ಲ ಹೇಳುತ್ತಾಳೆ. ಆಗ ಹರಿತ ಕೂಡ ಆ ಮಾರನೇ ದಿನ ಸನ್ಯಾಸಿಯನ್ನು ಹುಡುಕಿಕೊಂಡು ಹೋಗುತ್ತಾಳೆ. ಒಂದು ಕಡೆ ಆ ಸನ್ಯಾಸಿ ಮತ್ತೆ ನೀರಿನ ಮಡಕೆಯನ್ನು ಎತ್ಕೊಂಡು ಹೋಗ್ತಾ ಇರ್ತಾನೆ. ಆ ಸನ್ಯಾಸಿ ಹರಿತಳನ್ನು ನೋಡಿ, ಅಮ್ಮ, ಸ್ವಲ್ಪ ಈ ಮಡಕೆನ ನನ್ನ ಆಶ್ರಮಕ್ಕೆ ತಗೊಂಬರ್ತೀಯಾ? ಆಗ ಹರಿತ, ಏನು ನನ್ನ ಬೆಲೆ ಏನು ಗೊತ್ತಾ ನಿಂಗೆ? ನಾನು ನಿನ್ನ ಮಡಕೆ ಹೊರಬೇಕಾ? ನಾನು ಹೊರಲ್ಲ ಎಂದು ಹೇಳುತ್ತಾಳೆ. ಆದ್ರಿಂದ ಸನ್ಯಾಸಿ ಏನು ಮಾತನಾಡದೆ ಅವನೇ ಆ ಮಡಕೆಯನ್ನು ಹೊತ್ತುಕೊಂಡು ಹೋಗುತ್ತಾನೆ. ನಂತರ ಹರಿತ ಅವನ ಹಿಂದೆಯೇ ಹೋಗಿ, ಸ್ವಾಮಿ, ನಿನ್ಗೆ ಎಷ್ಟು ದುಡ್ಡು ಬೇಕು ಅಂದ್ರೆ ಕೊಡ್ತೀನಿ ಹೊರತು ನೀವು ನನ್ನ ಫ್ರೆಂಡ್ ಆದ ವೆನ್ನೆಲಂಗೆ ಕೊಟ್ಟ ಹಾಗೆ ಮಡಕೆ ನಂಗೂ ಕೊಡಿ ಎಂದು ಕೇಳುತ್ತಾಳೆ. ಆಗ ಸನ್ಯಾಸಿ ನಗುತ್ತಾ ಅವಳಿಗೆ ಕೂಡ ಒಂದು ಮಡಕೆ ಕೊಡುತ್ತಾನೆ. ಅಮ್ಮ, ಇದು ನಿನ್ನ ಮನಸ್ಸನ್ನು ಹಿಡಿದು ಇದರಲ್ಲಿ ಬಂಗಾರ ಬರ್ಬೇಕಾ ಇಲ್ಲ ಬೇರೆ ಏನಾದ್ರೂ ಬರ್ಬೇಕಾ ಅಂತ ಇರುತ್ತೆ. ಒಳ್ಳೆ ಮನಸ್ಸಿನಿಂದ ಈ ಮಡಕೆಯನ್ನು ಪೂಜಿಸು ಎಂದು ಹೇಳುತ್ತಾನೆ.
ಹರಿತ ಎಷ್ಟೋ ಸಂತೋಷದಿಂದ ಮನೆಗೆ ಹೋಗಿ ಆ ಮಡಕೆಗೆ ನಮಸ್ಕರಿಸಿ ಸೂರ್ಯೋದಯವಾಗುತ್ತಲೇ ಅದರಲ್ಲಿ ತುಳಸಿ ಎಲೆ ಹಾಕುತ್ತಲೇ ಅದರೊಳಗಿಂದ ಲೆಕ್ಕವಿಲ್ಲದಷ್ಟು ಚೇಳುಗಳು ಹೊರಗೆ ಬರುತ್ತದೆ. ಅದನ್ನು ನೋಡಿ ಹರಿತ ಭಯಪಟ್ಟು, ಇದೇನಿದು, ವೆನ್ನೆಲಂಗೆ ಬಂಗಾರ ಬಂದ್ರೆ ನನಗೆ ಚೇಳು ಬಂತು ಎಂದು ಆಲೋಚಿಸುತ್ತಾ ಇದ್ದರೆ ತಾನು ದುಡ್ಡು ಬಂದ ನಂತರ ತಾನು ಹೇಗೆ ಬದಲಾದಳೋ ಎಂದು ನೆನಪಿಗೆ ಬಂದು ಆಗ ತನ್ನ ತಪ್ಪು ತಿಳಿದುಕೊಂಡು ವೆನ್ನೆಲಳ ಹತ್ರ ಹೋಗಿ ಕ್ಷಮಾಪಣೆ ಕೇಳುತ್ತಾಳೆ ಹರಿತ.
ಮದ್ವೆ ಮಾಡ್ಕೊಂಡು ಹಾಸಿನಿ ಮತ್ತು ವೆಣ್ಣಿಲ ಪಟ್ನ ಸೇರಿದ್ರು. ವೆಣ್ಣಿಲಂದು ದೊಡ್ಡವರು ನಿಶ್ಚಯ ಮಾಡಿದ ಮದುವೆ ಆದ ಕಾರಣ ವೆಣ್ಣಿಲನಿಗೆ ಪ್ರಸಾದ್ ಬಗ್ಗೆ ಏನೂ ಗೊತ್ತಿಲ್ಲ ಅಂತ ಕಾಂತಂ ಹೇಳಿಕೊಡ್ತಿದ್ಲು. ಇಲ್ಲಿ ನೋಡಮ್ಮ ಹಾಸಿನಿ, ಪ್ರಸಾದ್ ಬೆಳಿಗ್ಗೆ ಬೇಗನೆ ಎದ್ದು ಆಫೀಸಿಗೆ ಹೋಗ್ತಾನೆ. ಅವನಿಗೆ ಲಂಚ್ ಬಾಕ್ಸ್ನ ಕಟ್ಬೇಕು, ಗೊತ್ತಾಯ್ತಾ? ಆದ್ರೆ ನನಗೆ ಮಾತ್ರ ಏನು ಹೇಳದಿಲ್ವಾ ಅತ್ತೆ? ನಿಂದು ರಾಮ್ದು ಲವ್ ಮ್ಯಾರೇಜ್, ಆದ್ರಿಂದ ನಿಮಗೆ ಎಲ್ಲ ಗೊತ್ತಿರುತ್ತೆ. ಆದ್ರೆ ಪ್ರಸಾದಿಗೂ ಹಾಸಿನಿಗೂ ನಾವೇ ನೋಡಿ ಮದ್ವೆ ಮಾಡಿದಲ್ವಾ, ಅದಕ್ಕೆ ಅವಳಿಗೆ ಗೊತ್ತಿಲ್ಲ. ಹೇಳಿ ಅತ್ತೆ, ನಾನು ಏನ್ ಮಾಡ್ಬೇಕು ಅಂತ. ಹಾಗೆ ಹೇಳಿದಾಗ ಕಾಂತಂ ಸಂತೋಷಪಟ್ಲು. ವೆಣ್ಣಿಲ ಬೆಳಿಗ್ಗೆ ಬೇಗನೆ ಎದ್ದು ಅಂಗಳವನ್ನು ಗುಡಿಸಿ ರಂಗೋಲಿಯನ್ನು ಹಾಕ್ತಾ ಇದ್ಲು. ಅದೇ ರೀತಿ ತನ್ನ ಅತ್ತೆ ಹೇಳಿದ ಹಾಗೆ ತನ್ನ ಗಂಡನಿಗೋಸ್ಕರ ಲಂಚ್ ಬಾಕ್ಸ್ ಅನ್ನು ಕಟ್ತಾ ಇದ್ಲು. ಇಲ್ ನೋಡಪ್ಪ ದೊಡ್ಡ ಮನುಷ್ಯ, ನಾನು ಬೆಳಿಗ್ಗೆ ಬೇಗನೆ ಎದ್ದು ನಿನಗೋಸ್ಕರ ಮಧ್ಯಾಹ್ನ ಬಾಕ್ಸ್ ಕಟ್ಟಿದೀನಿ, ಬಾಕಿ ಇಡದೆ ತಿನ್ಬಿಡು. ಸರಿ ಸರಿ, ನಾನು ಮಧ್ಯಾಹ್ನ ಚೆನ್ನಾಗಿ ಊಟ ಮಾಡ್ಕೋತೀನಿ. ನನ್ನ ಹಾಗೆ ದೊಡ್ಡ ಮನುಷ್ಯ ಅಂತ ಕರಿಬೇಡ, ನನಗೆ ಯಾಕೋ ಒಂಥರ ಆಗ್ತಿದೆ. ಪ್ರಸಾದ್ ಹಾಗೆ ಹೇಳಿದಾಗ ವೆಣ್ಣಿಲ ನಗುತ್ತಾ ಒಳಗೆ ಬಂದ್ಲು. ಹೀಗೆ ಪ್ರಸಾದ್ ಕೆಲ್ಸಕ್ಕೆ ಹೊರಟು ಹೋದ. ಆವಾಗಷ್ಟೇ ವೆಣ್ಣಿಲ ಎದ್ದು ಹೊರಗೆ ಬರ್ತಿದ್ಲು. ಅಬ್ಬಾ, ಕಾಫಿ ಬೇಕು. ಏನಮ್ಮ ಇಷ್ಟು ಲೇಟಾಗಿ ಎದ್ದೇಳ್ತಾ ಇದ್ದೀಯಾ? ನಿನ್ನ ಅಕ್ಕ ನೋಡು, ಬೆಳಿಗ್ಗೆ ಬೇಗನೆ ಎದ್ದು ಮನೆ ಕೆಲ್ಸ ಎಲ್ಲ ಮಾಡಿ ಮುಗಿಸಿದಾಳೆ. ನನ್ನ ಅಕ್ಕನಿಗೆ ಇದೆಲ್ಲ ಸಣ್ಣ ವಯಸ್ಸಿನಿಂದನೇ ಅಭ್ಯಾಸ, ಆದ್ರೆ ನಾನು ಸಿಟಿಯಲ್ಲಿ ಓದಿದ ಕಾರಣ ನನಗೆ ಅದು ಅಭ್ಯಾಸವಿಲ್ಲ. ಇಲ್ಲಿ ನೋಡಿ ಅತ್ತೆ, ನನ್ನ ತಂಗಿ ಸಿಟಿಯಲ್ಲಿ ಓದಿದವಳು, ಆದ್ರಿಂದ ಅವಳಿಗೆ ಇದ್ರ ಬಗ್ಗೆ ಎಲ್ಲ ಗೊತ್ತಿಲ್ಲ. ಸರಿ ಸರಿ, ನಾನು ಅವಳಿಗೆ ಹೇಳ್ಕೊಡ್ತೀನಿ. ಅವಳು ಮನೆ ಕೆಲ್ಸ ಮಾಡದಿದ್ರು ಬೆಳಿಗ್ಗೆ ರಾಮು ಡ್ಯೂಟಿಗೆ ಹೋಗುವಾಗ ಎದ್ರೆ ಸಾಕಲ್ವಾ? ಹಾಸಿನಿ ಕೋಪದಿಂದ ಅವಳ ರೂಮಿಗೆ ಹೋದ್ಲು. ಕಾಂತಮ್ನ ಗೆಳತಿಯಾದ ಸುಜಾತ ಸೊಸೆಯಂದಿರ್ನ ನೋಡ್ಲಿಕ್ಕೆ ಮನೆಗೆ ಬಂದ್ಲು. ಸುಜಾತ, ಒಳಗೆ ಬಾ, ಚೆನ್ನಾಗಿದ್ದೀಯಾ? ನಾನು ಚೆನ್ನಾಗಿದ್ದೀನಿ ಕಾಂತ. ನಿನ್ನಿಬ್ರು ಮಕ್ಕಳಿಗೆ ಒಂದೇ ಮಂಟಪದಲ್ಲಿ ಮದ್ವೆ ಮಾಡ್ದೆ ಅಂತೆ. ನನ್ನಿಂದ ಮದ್ವೆಗ್ ಬರ್ಲಿಕ್ಕೆ ಆಗ್ಲಿಲ್ಲ, ನನ್ನ ಸಂಬಂಧಿಕರ ಮದ್ವೆ ಇತ್ತು. ಸರಿ ಸರಿ, ಮದ್ವೆ ಎಲ್ಲ ಚೆನ್ನಾಗಿ ಮುಗೀತಾ? ಚೆನ್ನಾಗಿ ನಡೀತು ಕಾಂತ. ಹೌದು, ನೀನೇನು ಇಬ್ರು ಮಕ್ಕಳಿಗೆ ಒಂದೇ ಮಂಟಪದಲ್ಲಿ ಮದ್ವೆ ಮಾಡ್ದೆ? ಸಣ್ಣ ಮಗನಾದ ರಾಮು ವೆಣ್ಣಿಲ ಒಬ್ರಿಗೊಬ್ರು ಇಷ್ಟಪಟ್ಟಿದ್ರು. ಆ ವಿಷಯ ಮಾತಾಡ್ಲಿಕ್ಕೆ ಅವಳ ಅಕ್ಕ ಹಾಸಿನಿ ಬಂದಿದ್ಲು. ಅವಳ ತಂಗಿಗೋಸ್ಕರ ಆಸ್ತಿನೇ ಎಲ್ಲ ಅವಳ ತಂಗಿ ಹೆಸರಲ್ಲೇ ಬರ್ದ್ಬಿಟ್ಲು. ಅವಳ ಮಾತು ನಡತೆ ನನಗೆ ತುಂಬಾನೇ ಇಷ್ಟ ಆಯ್ತು. ವೆಣ್ಣಿಲನ ನನ್ನ ದೊಡ್ಡ ಮಗನಾದ ಪ್ರಸಾದಿಗೆ ಕೊಟ್ಟು ಮದ್ವೆ ಮಾಡ್ಬೇಕು ಅಂದ್ಕೊಂಡೆ. ಅವರು ಎಲ್ಲರೂ ಒಪ್ಪಿದ್ರು. ಇನ್ನೇಕೆ ತಡ ಅಂತ ಮದ್ವೆ ಮಾಡಿಸ್ಬಿಟ್ಟೆ. ಒಳ್ಳೆ ಕೆಲ್ಸ ಮಾಡ್ದೆ.
ಇರು, ನನ್ ಸೊಸೆಗಳನ್ನ ಕರಿತೀನಿ, ನಿನ್ಗೆ ಪರಿಚಯ ಮಾಡಿಸ್ತೀನಿ. ವೆಣ್ಣಿಲಾ, ಹಾಸಿನಿ, ಬನ್ನಿ ಅಮ್ಮ, ಎಲ್ಲಿದ್ದೀರಾ? ಅತ್ತೆ, ಏನಾಯ್ತತ್ತೆ? ಮೈಗೇನಾದ್ರೂ ಹುಷಾರಿಲ್ವಾ? ಇಲ್ಲಮ್ಮ, ನನ್ನ ಗೆಳತಿಯಾದ ಸುಜಾತ ಬಂದಿದ್ದಾಳೆ, ನಿಮ್ನ ನೋಡ್ಬೇಕಂತೆ, ಅದಕ್ಕೆ ಕರ್ದೆಮ್ಮ. ಚೆನ್ನಾಗಿದ್ದೀರಮ್ಮ? ಟೀ ಕಾಫಿ ಏನಾದ್ರೂ ಕುಡಿತೀರಾ? ನನಗೆ ಏನ್ ಬೇಡಮ್ಮ. ಹೌದು, ನಿನ್ ಸೊಸೆ ತುಂಬಾ ಹಳ್ಳಿಯ ಹುಡುಗಿ ರೀತಿ ಇದ್ದಾಳೆ. ಅಲ್ಲಿ ಪಟ್ನನ ಹಳ್ಳಿಯ ಅಂತ ನೋಡ್ಬಾರ್ದು ಸುಜಾತ, ಹುಡುಗಿ ತುಂಬಾ ಒಳ್ಳೆಯವಳು. ಇಲ್ಲಿ ಇಷ್ಟೊಂದು ಮಾತುಕತೆ ನಡೀತಾ ಇದ್ರೂ ಕೂಡ ಹಾಸಿನಿ ಮಾತ್ರ ಹೊರಗಡೆ ಬರ್ಲೇ ಇಲ್ಲ. ವೆಣ್ಣಿಲಾ, ಹೋಗಮ್ಮ, ಹಾಸಿನಿನ ಕರಿ, ಅವಳು ಒಳಗೆ ಏನ್ ಮಾಡ್ತಿದ್ದಾಳೆ? ಹಾಸಿನಿ ಡ್ರೆಸ್ ಹಾಕೊಂಡು ಬಂದ್ಲು. ಇಲ್ನೋಡು ಸುಜಾತ, ಇವಳೆ ನನ್ ಸಣ್ಣ ಸೊಸೆ ಹಾಸಿನಿ. ನಿನ್ನ ಇಬ್ಬರು ಸೊಸೆಂದಿರು ತುಂಬಾ ಚೆನ್ನಾಗಿದ್ದಾರೆ. ಸರಿ ಕಾಂತಂ, ನನಗ್ ಕೆಲ್ಸ ಇದೆ, ಹೊರಡ್ತೀನಿ. ಹಾಗೆ ಹೇಳಿ ಸುಜಾತ ಅಲ್ಲಿಂದ ಹೊರಟೋದ್ಲು. ಅಮ್ಮ ಹಾಸಿನಿ, ಹೊಸದಾಗಿ ಮದ್ವೆ ಆಗಿರೋದಲ್ವಾ, ನೋಡ್ಲಿಕ್ಕೆ ಅಕ್ಕಪಕ್ಕದವರು ಬರ್ತಾರೆ, ನಾಲ್ಕ್ ದಿನ ಸೀರೆ ಉಟ್ಕೊಮ್ಮ. ಸರಿ ಅತ್ತೆ, ನಾನವಳಿಗೆ ಹೇಳ್ತೀನಿ. ಸರಿ, ಇಷ್ಟಕ್ಕೂ ನನ್ ಮಾವ ಯಾವಾಗ ಬರ್ತಾರೆ? ಬರ್ತಾನಮ್ಮ, ಅವನು ಬರುವ ಸಮಯನೇ ಆಯ್ತು. ಹೌದು, ನೀನ್ ಸ್ವಲ್ಪ ಭಾಷೆನ ಬದ್ಲಾಯಿಸು, ಯಾಕೆ ನೀನು ಹೀಗೆ ಮಾತಾಡ್ತಿದ್ದೀಯಾ? ಹಾಸಿನಿ ಮಾತ್ರ ಮನೆಯಲ್ಲಿ ಯಾವ ಕೆಲ್ಸ ಕೂಡ ಮಾಡದೆ ಸೋಫಾ ಮೇಲೆ ಕೂತ್ಕೊಂಡು ಟಿವಿನ ನೋಡ್ತಾನೇ ಇದ್ಲು. ಶಾಂತಮ್ಮ ಸ್ವಲ್ಪ ಕೋಪದಿಂದ, ಏನಮ್ಮ ಹಾಸಿನಿ, ಹೀಗೆ ಸುಮ್ನೆನೆ ಕೂತಿದ್ರೆ ಹೇಗೆ? ನಿನ್ ಅಕ್ಕನಿಗೆ ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಒಗ್ಲಿಕ್ಕೆ ಗೊತ್ತಿಲ್ಲ ಅಲ್ವಾ? ಅದಾದ್ರೂ ಸ್ವಲ್ಪ ಮಾಡ್ಬೋದು ತಾನೇ? ನಿನ್ ಗಂಡನ್ ಬಟ್ಟೆ ತುಂಬಾ ಇದೆ, ಮನೇಲಿ ಯಾವ ಕೆಲ್ಸ ಮಾಡದಿದ್ರೆ ಹೇಗಮ್ಮ? ಹಾಸಿನಿ ಕಾಂತಮ್ ಎಷ್ಟು ಮಾತನಾಡಿದ್ರೂ ಅವಳ ಮಾತಿಗೆ ಕಿವಿ ಕೊಡ್ಲೇ ಇಲ್ಲ. ಅಷ್ಟರಲ್ಲಿ ರಾಮು ಮತ್ತು ಪ್ರಸಾದ್ ಮನೆಗೆ ಬಂದ್ರು. ಅಮ್ಮ, ನನ್ಗೆ ಕಾಫಿ ಬೇಕು. ಓಯ್, ನಾನ್ ತರ್ತಿದ್ದೀನಿ. ಅಮ್ಮ, ಅವಳಿಗೆ ಹೇಗೆ ಮಾತಾಡ್ಬೇಕು ಅಂತ ಸ್ವಲ್ಪ ಹೇಳಿಕೊಡಮ್ಮ. ಅವಳು ಏನೇನೋ ಮಾತಾಡ್ತಾಳೆ, ಒಂದೊಂದ್ಸಲ ನನ್ಗೆ ಏನ್ ಮಾತಾಡ್ತಾಳೆ ಅಂತ ಅರ್ಥ ಆಗೋದಿಲ್ಲ. ನಾನವಳಿಗೆ ಹೇಳಿಕೊಡ್ತಿದ್ದೀನಿ ಕಣೋ, ಸ್ವಲ್ಪ ದಿನದಲ್ಲಿ ಅಭ್ಯಾಸ ಮಾಡ್ಕೋತಾಳೆ. ಹಾಸಿನಿ ಇದನ್ನೆಲ್ಲ ಕೇಳದೆ ರೂಮಿಗೆ ಹೋದ್ಲು. ಅಮ್ಮ, ಹಾಸಿನಿಗೆ ಏನಾಯ್ತು? ಏನು ಕೇಳದ ಹಾಗೆ ರೂಮೊಳಗೆ ಹೋಗ್ಬಿಟ್ಲು. ನನಗೆ ಮಾತ್ರ ಏನೋ ಗೊತ್ತು. ರೂಮೊಳಗೆ ರಾಮು ಹೋಗಿ ಹಾಸಿನಿನ ಮಾತಾಡ್ಸ್ದ. ಹಾಸಿನಿ, ಏನಾಯ್ತು ನಿಂಗೆ? ಯಾಕೆ ಒಂಥರ ಇದ್ದೀಯಾ? ನಿಮ್ಮಮ್ಮ ಅಕ್ಕನ ಹೊಗಳ್ತಾನೇ ಇದ್ದಾರೆ, ನನ್ನ ಮಾತ್ರ ಏನಾದ್ರೂ ಒಂದು ಹೇಳ್ತಾನೇ ಇದ್ದಾರೆ. ಅದ್ನೆಲ್ಲ ಬಿಡೆ, ಏನು ಕೇರ್ ಮಾಡ್ಕೋಬೇಡ, ಹೋಗು. ಆನಂತರ ಎಲ್ಲರೂ ಊಟ ಮಾಡಿ ರಾತ್ರಿ ವಿಶ್ರಾಂತಿ ತಗೊಂಡ್ರು. ವೆಣ್ಣಿಲಾ ಬೆಳಿಗ್ಗೆ ಬೇಗನೆ ಎದ್ದು ಮನೆ ಕೆಲ್ಸ ಎಲ್ಲ ಮಾಡ್ತಾ ಇದ್ಲು. ರಾಮು ಮತ್ತು ಪ್ರಸಾದ್ ಕೂಡ ಆಫೀಸಿಗೆ ಹೋದ್ರು. ಆದ್ರೆ ವೆಣ್ಣಿಲಾ ಮಾತ್ರ ಎದ್ದೇಳಲೇ ಇಲ್ಲ. ಅಮ್ಮ ಹಾಸಿನಿ, ರಾಮು ಕೂಡ ಕೆಲ್ಸಕ್ಕೆ ಹೊರಟೋದ. ಇವಾಗ ಗಂಟೆ ಹತ್ತು ಗಂಟೆ ಆಯ್ತು, ಎದ್ದೇಳಮ್ಮ. ಎದ್ದೇಳ್ಬೇಕು ಅಂತ ಇದ್ದೆ ಅತ್ತೆ, ಅಲ್ರಾಮ್ ಇಟ್ಟೆ, ಆದ್ರೆ ನಂಗೆ ಕೇಳಿಸ್ಲಿಲ್ಲ.
ಅಲಾರಾಂ ಎದ್ದೇಳ್ಸೋದಿಲ್ಲಮ್ಮ, ನೀನೇ ಎದ್ದೇಳ್ಬೇಕು. ಸರಿ ಅತ್ತೆ. ಹೀಗೆ ಹಾಸಿನಿ ಕೋಪದಿಂದ ವೆಣ್ಣಿಲನ ಬಳಿ ಬಂದ್ಲು. ಏನಮ್ಮ ತಂಗಿ, ಯಾಕೆ ಹಾಗೆ ಇದ್ದೀಯಾ? ನಿನ್ನ ಹಳ್ಳಿಯ ಗುಣ ನಡತೆಯಿಂದ ಅತ್ತೆ ನನ್ನ ಬೈತಿದ್ದಾರೆ. ನಾನು ಅಂದ್ರೆ ನಿನ್ಗೆ ಇಷ್ಟ ಅಂತ ಹೇಳಿದೆ, ಇವಾಗ ನೀನೇ ನನ್ಗೆ ರಾಕ್ಷಸಿಯಾಗಿ ಬಂದಿದೀಯಾ? ನೀನು ಚಿಕ್ಕ ವಯಸ್ಸಿನಿಂದ ಹಳ್ಳಿಯಲ್ಲಿ ಇದ್ದ ಕಾರಣ ಎಲ್ಲ ಕೆಲಸವನ್ನು ನೀನು ಮಾಡ್ಕೊಳ್ತಾ ಇದ್ದೀಯಾ. ಆದ್ರೆ ನನಗೆ ಏನು ಗೊತ್ತಿಲ್ಲ ಅಲ್ವಾ? ನಾನು ಯಾವಾಗ್ಲೂ ಅಲ್ಲಿ ಇರ್ಲಿಲ್ಲ ತಾನೆ, ಅದಕ್ಕೆ ನನ್ಗೆ ಗೊತ್ತಿಲ್ಲ. ಪರವಾಗಿಲ್ಲಮ್ಮ ತಂಗಿ, ನೀನ್ ಯಾಕೆ ಚಿಂತೆ ಮಾಡ್ತೀಯಾ? ನಾನಿದ್ದೀನಲ್ವಾ, ಎಲ್ಲ ಕೆಲ್ಸನ ನಾನ್ ನೋಡ್ಕೋತೀನಿ. ಸ್ವಲ್ಪ ದಿನದಲ್ಲೇ ನೀನು ಕೂಡ ಕಲ್ತ್ಕೋತೀಯ ಬಿಡು. ನೀನು ಎಲ್ಲರತ್ರ ಒಳ್ಳೆಯವಳಾಗೆ ನಾಟಕ ಮಾಡ್ತಿದ್ದೀಯಾ, ನಿನ್ನಿಂದ ಎಲ್ರೂ ನನ್ನ ಬೈತಿದ್ದಾರೆ. ಹಾಗಲ್ಲ ಕಣೆ, ನನಗಿಂತ ನಿನಗೇನೆ ಎಲ್ಲ ಕೆಲ್ಸ ಮಾಡಕ್ ಗೊತ್ತಿರೋದು. ಆ ಫ್ರಿಜ್ಜಲ್ಲಿ ಏನ್ ಇಡ್ಬೇಕು ಅಂತನೂ ನಂಗೆ ಗೊತ್ತಿಲ್ಲ. ಗೊತ್ತಿಲ್ದೆ ಬಟ್ಟೆ ತಗೊಂಡೋಗಿ ಫ್ರಿಜ್ಜಲ್ಲಿ ಹಾಕ್ದೆ. ಬಿಸಿಲ್ ಕಾಲ ಅಲ್ವಾ, ಬಟ್ಟೆ ತಣ್ಣಗಾಗೋಯ್ತು. ಆಮೇಲೆ ಬಟ್ಟೆನ ತಗೊಂಡೋಗಿ ಅದೊಂದು ಸುತ್ತಾ ಇದೆ ಅಲ್ಲ, ಅದ್ರೊಳಗೆ ಹಾಕ್ದೆ. ಅಲ್ಲಿ ಎಲ್ಲಿ ಬಟನ್ ಒತ್ತಬೇಕು, ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ ನನಗೆ. ಏನು ಗೊತ್ತಿಲ್ಲ ಕಣೆ. ಅದು ಬಟ್ಟೆ ತಿರುಗಿಸುವ ಮಿಷಿನ್ ಅಲ್ಲ ಕಣೆ, ವಾಷಿಂಗ್ ಮಿಷಿನ್. ಸರಿ ಕಣೆ, ಏನೋ ಒಂದು. ನಾನು ನಿನ್ ಜೊತೆ ಮಾತಾಡೋದಿಲ್ಲ, ನಿನ್ನಿಂದನೇ ಅತ್ತೆ ನನ್ನ ಬೈತಿದ್ದಾರೆ. ಹೀಗೆ ಹಾಸಿನಿ ವೆಣ್ಣಿಲನ್ ಜೊತೆ ಮಾತಾಡೋದ್ನ ನಿಲ್ಸಿಯೇ ಬಿಟ್ಲು. ವೆಣ್ಣಿಲ ಕೂತ್ಕೊಂಡು ಬೇಜಾರ್ ಮಾಡ್ತಿದ್ಲು. ಆಗ ಪ್ರಸಾದ್ ಬಂದ. ವೆಣ್ಣಿಲ, ಏನಾಯ್ತು, ಯಾಕೆ ಹಾಗಿದ್ದೀಯಾ? ಏನೂ ಇಲ್ಲ ರೀ, ತಂಗಿ ನನ್ ಜೊತೆ ಮಾತಾಡ್ತಿಲ್ಲ, ನನ್ ಮೇಲೆ ಕೋಪದಿಂದಿದ್ದಾಳೆ. ಅವಳು ಸಣ್ಣ ಹುಡುಗಿ ಅಲ್ವಾ, ಏನೂ ಗೊತ್ತಾಗಲ್ಲ. ಅದೇ ತಾನೇ ನಾನು ಹೇಳೋದು, ಆದ್ರೆ ಅರ್ಥ ಮಾಡ್ಕೊಳ್ಳೋದಿಲ್ಲ. ನೀನೇನೋ ಮಾಡ್ತಾ ಇದ್ದೀಯಾ ಅಂತ ನನ್ ಜೊತೆ ಮಾತಾಡೋದ್ನನ್ನೇ ನಿಲ್ಸ್ಬಿಟ್ಲವಳು. ನೀನ್ ಸ್ವಲ್ಪ ಸರಿಯಾಗಿ ಮಾತಾಡೆ, ನೀನ್ ಮಾತಾಡೋದ್ ನೋಡಿದ್ರೆ ಎಲ್ಲರೂ ಯಾರ್ ಜೊತೆನೂ ಜಗಳ ಮಾಡ್ತಿದ್ದೀಯಾ ಅಂತ ತಿಳ್ಕೊತಾರೆ. ಒಂದು ದಿನ ವೆಣ್ಣಿಲನಿಗೆ ಮೈಗೆ ಹುಷಾರಿರ್ಲಿಲ್ಲ, ಜ್ವರದಿಂದ ಎದ್ದೇಳ್ಲಿಕ್ಕಾಗ್ಲಿಲ್ಲ. ಕಾಂತಂ ಬಂದು ಹಾಸಿನಿ ಬಳಿ ಹೇಳಿದ್ಲು, ಹಾಸಿನಿ, ನಿನ್ನಕ್ಕನಿಗೆ ಮೈ ಹುಷಾರಿಲ್ಲಮ್ಮ. ಹಾಸಿನಿ ಒಂದೇ ಸಲ ಭಯಪಡುತ್ತಾ, ಏನಾಯ್ತು ಅಕ್ಕನಿಗೆ? ಅವಳಿಗೆ ಜ್ವರ ಜಾಸ್ತಿಯಾಗಿದೆ, ಡಾಕ್ಟರ್ನ ಕರೆದಿದ್ದೀವಿ. ಹಾಸಿನಿ ವೇಗವಾಗಿ ಅಕ್ಕನ ಬಳಿ ಬಂದು ನೋಡಿ, ಅಕ್ಕ ಏನಾಯ್ತು? ಅಯ್ಯೋ, ತುಂಬಾ ಜ್ವರ ಬಂದಿದೆ ಕಣೆ, ಎದ್ದೇಳ್ಲಿಕ್ಕಾಗ್ತಿಲ್ಲ, ಕೈಕಾಲೆಲ್ಲ ತುಂಬಾ ನೋವಾಗ್ತಿದೆ. ಆಗ ಅಲ್ಲಿಗೆ ಡಾಕ್ಟರ್ ಬಂದು, ಇವರು ಅತಿಯಾಗಿ ಕೆಲಸ ಮಾಡ್ತಿದ್ದಾರೆ, ಟೈಮಿಗೆ ಊಟ ಮಾಡೋದಿಲ್ಲ, ಬ್ಲಡ್ ಕೂಡ ಕಡಿಮೆ ಇದೆ. ಹಾಗೆ ಡಾಕ್ಟರ್ ಹೇಳಿದಾಗ ಹಾಸಿನಿ ಡಾಕ್ಟರ್ ಮಾತು ಕೇಳಿ ತುಂಬಾನೇ ಭಯಪಟ್ಲು. ಅಂದಿನಿಂದ ಹಾಸಿನಿ ಮನೆ ಕೆಲಸವನ್ನೆಲ್ಲ ಮಾಡಿಕೊಂಡು ಅವಳ ಅಕ್ಕನನ್ನು ಕೂಡ ತುಂಬಾ ಚೆನ್ನಾಗಿ ನೋಡ್ಕೊಂಡ್ಲು. ಇದನ್ನೆಲ್ಲ ನೋಡಿದ ಕಾಂತಮ್ಮ, ಅಮ್ಮ ಹಾಸಿನಿ, ಎಲ್ಲ ಕೆಲ್ಸನೂ ನೀನೊಬ್ಳೆ ಮಾಡ್ಬೇಡ, ಏನಾದ್ರೂ ಕೆಲ್ಸ ಇದ್ರೆ ನನ್ನ ಕೂಡ ಕರಿ, ನಿನಗೆ ಇಲ್ಲಿ ಅಭ್ಯಾಸ ಇಲ್ಲ ಅಲ್ವಾ, ಸ್ವಲ್ಪ ಹುಷಾರಾಗಿ ಕೆಲ್ಸ ಮಾಡು. ಪರವಾಗಿಲ್ಲತ್ತೆ, ನಾನೇ ಮಾಡ್ತೀನಿ. ಅಕ್ಕ ಹುಷಾರಾದ್ಮೇಲೆ ನಾನು ಅಕ್ಕ ಇಬ್ರು ಸೇರಿ ಮಾಡ್ತೀವಿ, ನೀವು ಹೋಗಿ ವಿಶ್ರಾಂತಿ ತಗೊಳ್ಳಿ.
ಸ್ವಲ್ಪ ದಿನದಲ್ಲಿ ವೆಣ್ಣಿಲನಿಗೆ ಗುಣವಾಯಿತು. ಹೀಗೆ ಸ್ವಲ್ಪ ದಿನಗಳ ನಂತರ ಇಬ್ಬರು ಸೇರಿ ಅನ್ಯೋನ್ಯವಾಗಿ ಕೆಲಸ ಮಾಡಲು ಆರಂಭಿಸಿದ್ರು. ಇವರಿಬ್ಬರನ್ನು ನನ್ನ ಮನೆ ಸೊಸೆಯಾಗಿ ಮಾಡಿ ನಾನು ಒಳ್ಳೆ ಕೆಲಸ ಮಾಡಿದೆ. ಇವ್ರನ್ನ ನೋಡಿದ್ರೆ ನನಗೇನೆ ಹೆಮ್ಮೆ ಅನ್ಸುತ್ತೆ. ಮೊದ್ಲು ನಾನು ಸ್ವಲ್ಪ ಬೇಜಾರ್ ಮಾಡ್ದೆ ವೆಣ್ಣಿಲನ ಮಾತು ನೋಡಿ, ಹಾಸಿನಿಯ ಸೋಮಾರಿತನವನ್ನು ನೋಡಿ. ಆದ್ರೆ ಇವಾಗ ಇವರಿಬ್ಬರನ್ನು ನೋಡಿದ್ರೆ ನನಗೆ ತುಂಬಾ ಸಂತೋಷ ಆಗ್ತಿದೆ.